ಶ್ರೀ ಗುರುಭ್ಯೋ ನಮಃ. ಹರಿ ಓಂ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. 2024 ಆಗಸ್ಟ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಆಗುವ ಫಲಾಫಲ ವಿಚಾರ ಮಾಡೋಣ. ವೃಷಭ ರಾಶಿಯವರಿಗೆ ಈ ತಿಂಗಳಲ್ಲಿ ಶನಿಯ ಅನುಗ್ರಹ ವಿಶೇಷವಾಗಿ ಆಗುವಂತಹ ಯೋಗ ಚೆನ್ನಾಗಿದೆ. ಶನೇಶ್ವರನಿಂದ ಒಳ್ಳೆ ಫಲಗಳು. ಯಾಕೆಂದರೆ ಯಾವಾಗಲೂ ಶನಿ ದುಷ್ಟಫಲ ಕೊಡ್ತಾನೆ. ಈ ವೃಷಭ ರಾಶಿಯವರಿಗೆ ಮಾತ್ರ ಆಗಸ್ಟ್ ತಿಂಗಳಲ್ಲಿ ಉತ್ತಮವಾದ ಫಲವನ್ನು ನೀವು ನಿರೀಕ್ಷಣೆ ಮಾಡ್ಬೋದು. ಏಕೆಂದರೆ ಶನಿಯ ಅನುಗ್ರಹ ಸ್ವಲ್ಪ ಈ ತಿಂಗಳಲ್ಲಿ ಗುರುಬಲ ಇಲ್ಲ ನಿಮಗೆ, ಆದರೂ ಸಹ ಸ್ವಲ್ಪ ಭೂಮಿಯನ್ನು ಕೊಂಡುಕೊಳ್ಳುವಂತಹ ಯೋಗ ಚೆನ್ನಾಗಿದೆ. ಸೈಟ್ಗೆ ಅಡ್ವಾನ್ಸ್ ಕೊಡ್ತೀರಿ, ಸಣ್ಣ ಪುಟ್ಟ ಸೈಟ್ ತೊಗೊಳ್ಳುವಂಥ ಯೋಗ, ಜಮೀನು ತೊಗೊಳ್ಳುವಂಥ ಯೋಗ, ಸೊ ಇವೆಲ್ಲ ಮತ್ತು ಜಮೀನಲ್ಲಿ ವ್ಯವಹಾರ ಮಾಡುವಂಥ ಯೋಗ, ಕ್ರಯ ವಿಕ್ರಯಗಳ ಯೋಗ, ಇವೆಲ್ಲ ಭಾಳ ಚೆನ್ನಾಗಿ ಸಿಗ್ತದೆ. ಇದು ಶನಿಗೆ ಸಂಬಂಧಪಟ್ಟ ವಿಚಾರ. ಹಾಗಾಗಿ ಶನೇಶ್ವರನಿಂದ ಆಸ್ತಿ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಅಧಿಕಾರ, ಸಾಮಾನ್ಯವಾದ ಅಧಿಕಾರಗಳು ಸಿಗ್ತವೆ. ಕೆಲಸ ಕಾರ್ಯಗಳಲ್ಲಿ ಸಾಮಾನ್ಯವಾದ ಅಧಿಕಾರಗಳು ಸಿಗುವಂಥ ಚಾನ್ಸಸ್ ಇದೆ. ಮತ್ತು ಕೆಲಸ ಕಾರ್ಯಗಳಲ್ಲಾಗಲಿ ವ್ಯವಹಾರಗಳಲ್ಲಾಗಲಿ ಯಾವುದೇ ಒಂದು ವಿಚಾರಕ್ಕೆ ಹೋದರೂ ಸಹ ಎಲ್ಲರ ಜನರ ಆಕರ್ಷಣೆ ವ್ಯಕ್ತಿ ಆಗ್ತೀರಿ. ಮತ್ತು ಎಲ್ಲರನ್ನು ನಿಮ್ಮಂತೆ ಸೆಳೆಯುವಂತಹ ಚಾನ್ಸಸ್ ಜಾಸ್ತಿ. ನಿಮ್ಮ ಮಾತಿಗೆ ಬೆಲೆ ಕೊಡುವಂಥದ್ದು, ನಿಮ್ಮ ವಿಚಾರಕ್ಕೆ ಎಲ್ಲರೂ ಸಹಾಯ ಮಾಡುವಂತಹ ಮಾಡಿಕೊಳ್ತೀರಿ ಎಲ್ಲರೂ. ಮತ್ತು ಸಾರ್ವಜನಿಕ ಕ್ಷೇತ್ರದಲ್ಲಿ ಎಲ್ಲರಿಗೂ ಸಹಾಯ ಹಸ್ತವನ್ನು ಚಾಚ್ತೀರಿ. ವಿಶೇಷವಾಗಿ ಯಾರೇ ಬರಲಿ, ಏನು ನಿಮ್ಮ ಕೈಲಿ ಆಗುತ್ತೋ ಬರ್ತದೆ ಸಹಾಯ ಮಾಡ್ತೀರಿ, ಮುಂದೆ ಹೋಗ್ತೀರಿ. ಮತ್ತು ಸಹಾಯವನ್ನು ಸಹ ನೀವು ಮಾಡ್ತೀರಿ. ಮತ್ತು ವೃಷಭ ರಾಶಿಯವರಿಗೆ ರವಿಯ ಅನುಗ್ರಹವೂ ಚೆನ್ನಾಗಿದೆ. ಆ ರವಿಯ ಅನುಗ್ರಹ ಏನಾಗ್ತದೆ, ನಿಮಗೆ ಉತ್ತಮವಾದ ಉದ್ಯೋಗಗಳು ಪ್ರಾಪ್ತಿಯಾಗ್ತದೆ. ಯಾರ್ಯಾರು ಉದ್ಯೋಗ ಪ್ರಯತ್ನ ಪಡ್ತಿದ್ದೀರಿ ಅಂಥವ್ರು ಪ್ರಯತ್ನ ಪಟ್ಟರೆ ಈಗ ಸಫಲವಾಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಮತ್ತು ಉದ್ಯೋಗದಿಂದ ಅಲ್ಲಿ ನಿಮಗೆಲ್ಲ ಅಧಿಕಾರಿಗಳು ಸಹ ಸಹಾಯ ನಿಂತ್ಕೊತಾರೆ ಈ ಸಲ. ಈ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಎಲ್ಲ ಅಧಿಕಾರಿಗಳು ಸಹ ಸಹಾಯ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ನಿಮ್ಮ ಮನೆಯಲ್ಲಿ ಸತ್ಕಾರ್ಯಗಳು, ದೇವತಾ ಕಾರ್ಯಗಳು, ಮಂಗಳ ಕಾರ್ಯಗಳು ನೆರವೇರುವಂಥ ಕಾಲ ಆಗಸ್ಟ್ ತಿಂಗಳಲ್ಲಿದೆ ನಿಮಗೆ. ಹಾಗಾಗಿ ಆ ಶುಭ ಕಾರ್ಯಗಳನ್ನು ನಿಮ್ಮ ಮನೆಯಲ್ಲಿ ನೆರವೇರಿಸ್ರಿ. ವಿದ್ಯಾರ್ಥಿಗಳು ವಿಶೇಷವಾಗಿ ಸಾಧನೆ ಮಾಡ್ಕೊತೀರಿ ಆಗಸ್ಟ್ ತಿಂಗಳಲ್ಲಿ. ಏನು ಓದ್ತಾ ಇದ್ದೀರಿ, ಒಳ್ಳೊಳ್ಳೆ ನಂಬರ್ ಬರ್ತದೆ, ಒಳ್ಳೊಳ್ಳೆ ಅನುಕೂಲವಾಗುವುದು ಮತ್ತು ಒಳ್ಳೊಳ್ಳೆ ಕೋರ್ಸ್ಗಳು ಸಿಗುವಂಥ ಯೋಗ ಬಹಳ ಚೆನ್ನಾಗಿದೆ ವೃಷಭ ರಾಶಿಯವರಿಗೆ. ಮತ್ತು ನಿಮ್ಮ ಊರಿನ ಅಥವಾ ನಿಮ್ಮ ರಸ್ತೆಗಳನ್ನು ಅಭಿವೃದ್ಧಿ ಮಾಡುವಂತಹದ್ದು, ನೀವು ರಸ್ತೆ ಅಭಿವೃದ್ಧಿ ಮಾಡಿಕೊಡ್ತೀರಿ. ಸಾರ್ವಜನಿಕ ಸಹಾಯಕವಾಗಿ ರಸ್ತೆ ಅಭಿವೃದ್ಧಿ ಮಾಡುವುದು, ನೀರಿನ ಸಹಾಯ ಮಾಡ್ತಕ್ಕಂಥದ್ದು, ಎಲೆಕ್ಟ್ರಿಕ್ ಸಹಾಯ ಮಾಡೋದು, ಏನೋ ಒಂದು ಸಹಾಯ ಜನಗೆ, ಊರಿಗೆ ಉಪಕಾರ ಮಾಡುವಂತಹ ಯೋಗ ಭಾಳ ಚೆನ್ನಾಗಿದೆ.
ಎಲ್ಲರಿಗೂ ದವಸ ಧಾನ್ಯ ದಾನ ಕೊಡ್ತೀರಿ. ಸೊ ಇವೆಲ್ಲ ಅನುಕೂಲ. ಮತ್ತು ಊಟ ಇಲ್ಲದೆ ಊಟ ಕೊಡಿಸುವಂತಹದ್ದು, ಬಟ್ಟೆ ಕೊಡಿಸುವಂತಹದ್ದು, ಹೀಗೆ ಊರಿನ ಹೊಸ ಬಾರೆಲ್ಲ ನೀವು ತೊಗೊತೀರಿ. ತೊಗೊಂಡ್ರೆ ಎಲ್ಲರೂ ಸಹಾಯ ಮಾಡಿ ಅವರಿಂದಲೂ ಸಹ ಒಳ್ಳೆಯ ಕೀರ್ತಿಯನ್ನು ಪಡೆಯುವಂಥ ಚಾನ್ಸಸ್ ಚೆನ್ನಾಗಿದೆ ನಿಮಗೆ. ಅರ್ಥ ಆಯ್ತಾ? ಇದನ್ನು ಸರ್ಕಾರವೂ ಸಹ ಗಮನಿಸ್ತದೆ. ಸರ್ಕಾರದಿಂದ ನಿಮಗೆ ಸಹಾಯವಾಗುವಂಥದ್ದು, ಸರ್ಕಾರದಿಂದ ಒಳ್ಳೆಯ ಮನ್ನಣೆಗಳು ಸಿಗುವಂಥ ಯೋಗ ಚಾನ್ಸಸ್ಸು. ಸಾರ್ವಜನಿಕ ಕೆಲಸ ಮಾಡೋದ್ರಿಂದ ಭಾಳ ಹೆಸರು ಗೌರವಗಳು ಪ್ರಾಪ್ತವಾಗ್ತದೆ. ಆರೋಗ್ಯದಲ್ಲಿ ಭಾಳ ಎಚ್ಚರವಾಗಿರಬೇಕಾಗ್ತದೆ ನೀವು. ಕಾರಣ ಏನಪ್ಪ ಅಂದರೆ ದೃಷ್ಟಿ ಬೇಗ ಹೊಡಿತದೆ ನಿಮಗೆ. ನಿಮ್ಮ ಆ್ಯಕ್ಟಿವಿಟೀಸ್ ನೋಡೋದು, ನಿಮ್ಮ ಒಂದು ಚತುರತೆ ನೋಡಿಕೊಂಡು ಎಲ್ಲ ದೃಷ್ಟಿ ಕಣ್ಣು ಬೀಳ್ತವೆ. ಹಾಗಾಗಿ ನೋಡಿಕೊಂಡು ಸ್ವಲ್ಪ ಆರೋಗ್ಯವನ್ನು ನೋಡ್ಕೋಬೇಕಾಗ್ತದೆ. ಸೊ ಹಣ ದುಡ್ಡು ಕಾಸುಗಳೇನು ಯಥೇಚ್ಛ ಬರುವಂಥದ್ದು, ಹಾಗೆ ಖರ್ಚು ಸಹ ಜಾಸ್ತಿ ಆಗ್ತದೆ ವೃಷಭ ರಾಶಿಯವರಿಗೆ. ಸ್ವಲ್ಪ ಖರ್ಚಿನ ಬಗ್ಗೆ ಹಿಡಿತವನ್ನು ಮಾಡಿಕೊಳ್ಳಿ, ಸ್ವಲ್ಪ ಅನುಕೂಲ ಆಗ್ತದೆ. ನಿಮ್ಮ ಮಾತನ್ನು ಮತ್ತು ನಿಮ್ಮ ಗುಣವನ್ನು ಎಲ್ಲರೂ ಇಷ್ಟಪಡ್ತಾರೆ. ನಿಮ್ಮ ಆರ್ಡರ್ ಮಾತಾಡಿದ್ರೆ ಎಲ್ಲರೂ ಇಷ್ಟಪಡ್ತಾರೆ. ಹಾಗೂ ನಿಮ್ಮ ಗುಣವನ್ನು ಎಲ್ಲರೂ ಸಹ ಮೆಚ್ಚುವಂತಹ ಯೋಗ ಭಾಳ ಚೆನ್ನಾಗಿದೆ. ಕುಟುಂಬದಲ್ಲಿ ಸ್ವಲ್ಪ ಪತ್ನಿಯ ಆರೋಗ್ಯದ ಸ್ವಲ್ಪ ಏರುಪೇರಾಗ್ತದೆ, ಸ್ವಲ್ಪ ಅದರ ಕಡೆ ಗಮನವನ್ನು ಕೊಡಿ, ಪರಿಹಾರ ಮಾಡಿಕೊಳ್ಳಿ. ಏನೇ ಕೆಲಸ ಮಾಡಿ ಹೊರಗೆಲ್ಲ ಮಾಡ್ಕೊಡ್ತೀರಿ, ಮನೆ ಸ್ವಲ್ಪ ಶಾಂತಿ ಕಡಿಮೆ ಇರ್ತದೆ. ಊರಿಗೆಲ್ಲ ಉಪಕಾರ ಮಾಡ್ತೀರಿ, ಎಲ್ಲ ಜನರು ನಿಮ್ಗೆ ಖುಷಿ ಪಡ್ತಾರೆ, ಆದರೆ ಮನೆಯಲ್ಲಿ ಸ್ವಲ್ಪ ಅಶಾಂತಿ ಇರ್ತದೆ, ಶಾಂತಿ ಕಡಿಮೆ ಇರ್ತದೆ. ಅಲ್ಲಿ ಸಹ ಕೋಪ ಸಿಟ್ಟುಗಳನ್ನು ಕಡಿಮೆ ಮಾಡ್ಕೊಂಬಿಡಿ. ಮತ್ತು ನಿಮ್ಮ ಕುಟುಂಬದ ಅಭಿವೃದ್ಧಿಗೆ ಬಹಳ ಎಫರ್ಟ್ ಹಾಕ್ತೀರಿ, ಹೆಚ್ಚು ಪ್ರಯತ್ನ ಪಡ್ತೀರಿ ಈ ತಿಂಗಳಲ್ಲಿ, ಅದು ಸಫಲವಾಗ್ತದೆ. ಸೊ ನಿಮ್ಮ ಮನೆಯ ಅಭಿವೃದ್ಧಿಗೆ, ನಿಮ್ಮ ಮಕ್ಕಳ ಅಭಿವೃದ್ಧಿಗೆ, ಒಂದು ನಿಮ್ಮ ಇಡೀ ಫ್ಯಾಮಿಲಿ ಅಭಿವೃದ್ಧಿಗೆ ಪ್ರಯತ್ನ ಪಡ್ತೀರಿ, ಅದು ಭಾಳ ಅನುಕೂಲನೇ ಆಗ್ತದೆ. ಮತ್ತು ಆದರೆ ಇಲ್ಲೇನಂದರೆ ವಿಶೇಷವಾಗಿ ಕೋರ್ಟ್ ಕಚೇರಿಗಳ ವ್ಯವಹಾರಕ್ಕೆ ಸ್ವಲ್ಪ ಹೋಗಬಾರ್ದು. ಸೊ ಬೇರೆ ಥರ ಸಹ ಎಲ್ಲವನ್ನು ಮಾಡಿ, ಆದರೆ ಕೋರ್ಟು ಕಚೇರಿ ವ್ಯವಹಾರದಲ್ಲಿ ಯಾವುದೇ ಕಾರಣಕ್ಕೂ ಹೋಗಬಾರ್ದು. ಹೋದರೆ ನಿಮಗೆ ತೊಂದರೆಗಳಾಗುವ ಚಾನ್ಸ್ ಜಾಸ್ತಿ ಇರ್ತದೆ. ಆ ಜಾಗದಲ್ಲಿ ಹೋಗಬಾರ್ದು ನೀವು. ಮತ್ತು ವಾಹನ ಮತ್ತು ಮನೆಗೆ ಸ್ವಲ್ಪ ಖರ್ಚುಗಳು ಉಂಟಾಗ್ತದೆ ಈ ತಿಂಗಳಲ್ಲಿ. ಹಾಗಾಗಿ ಸ್ವಲ್ಪ ಖರ್ಚಿನ ಬಗ್ಗೆ ಗಮನವನ್ನು ಕೊಡಿ, ಸ್ವಲ್ಪ ಸರಿ ಹೋಗ್ತದೆ. ಮತ್ತು ದೊಡ್ಡ ದೊಡ್ಡ ಪ್ರಯತ್ನ ಪಡ್ತೀರಿ, ನೀವು ಅಂದ್ಕೊಂಡಿರಲಿಲ್ಲ ನಾನು ಪ್ರಯತ್ನ ಪಡ್ತೀನಿ ಅಂತಂಥ ಪ್ರಯತ್ನಗಳನ್ನು ಮಾಡುವಂಥ ಯೋಗ ಚೆನ್ನಾಗಿದೆ. ಆ ದೊಡ್ಡ ದೊಡ್ಡ ಪ್ರಯತ್ನಗಳನ್ನು ಮಾಡಿ ಅದರಿಂದಲೂ ವಿಶೇಷ ಸಂಪಾದನೆ ಮಾಡುವಂಥ ಯೋಗ ಚೆನ್ನಾಗಿದೆ. ಸೊ ಒಂದು ಬಿಸ್ನೆಸ್ ಮಾಡ್ತಾರೆ, ಈಗ ನಾನಾ ಥರ ಬಿಸ್ನೆಸ್ಗಳು ಮಾಡಿ ಹಣ ಸಂಪಾದನೆ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಹಣದ ಸಂಪತ್ತು ಚೆನ್ನಾಗಿ ಹರಿದು ಬರ್ತದೆ. ಸ್ವಲ್ಪ ಉಳಿಸ್ಕೋಬೇಕು, ಖರ್ಚಿರೋದ್ರಿಂದ ಉಳಿಸ್ಕೊಳ್ಳೋದು ಭಾಳ ಉತ್ತಮ. ಮತ್ತು ನಿಮಗೆ ಇನ್ನೂ ಹಣದ ಅಭಿವೃದ್ಧಿಯಾಗಿ ಮತ್ತು ಐಶ್ವರ್ಯ ಅಭಿವೃದ್ಧಿಗಾಗಿ ಮತ್ತು ಯೋಗ ಭೋಗದ ಅಭಿವೃದ್ಧಿಗಾಗಿ ನಿಮ್ಮ ವಿಶೇಷವಾದ ಪ್ರವಾಸಗಳಿಗೆ ಮತ್ತು ನಿಮ್ಮ ಒಂದು ಉನ್ನತ ಕಾರ್ಯಗಳಿಗೆ ಹಣ ಬೇಕಾದಷ್ಟು ಬರ್ತದೆ. ಅದನ್ನು ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ರಿ, ಬಹಳ ಉತ್ತಮ ಗತಿಯಲ್ಲಿ ಜೀವನವನ್ನು ಮಾಡಬಹುದು. ಹಾಗಾಗಿ ಈ ತಿಂಗಳಲ್ಲಿ ನಿಮ್ಮ ವಿಶೇಷವಾಗಿ ಲಕ್ಷ್ಮೀ ಹೃದಯವನ್ನು ಯಾರು ಪಾರಾಯಣ ಮಾಡ್ತೀರೋ, ಶ್ರೀ ಸೂಕ್ತವನ್ನು ಯಾರು ಪಾರಾಯಣ ಮಾಡ್ತೀರೋ, ಯಾರು ಲಕ್ಷ್ಮೀ ಅಷ್ಟೋತ್ತರವನ್ನು ಪಾರಾಯಣ ಮಾಡ್ತೀರೋ ಅಂಥವರಿಗೆ ವಿಶಿಷ್ಟವಾದ ಧನಲಾಭಗಳಾಗುವಂಥ ಯೋಗ ಬಹಳ ಚೆನ್ನಾಗಿದೆ ವೃಷಭ ರಾಶಿಯವರು. ಹಾಗಾಗಿ ಆಗಸ್ಟ್ ತಿಂಗಳಲ್ಲಿ ನಿಮಗೆ ಅತಿ ಉತ್ತಮವಾದ ಯೋಗ ಕೂಡಿರುತ್ತದೆ. ನಮಸ್ಕಾರಗಳು.